ಜೈ ಶ್ರೀರಾಮ್. ಐನೂರು ಎಪ್ಪತ್ತು ವರ್ಷಗಳ ಕನಸು ನೆನಸಾಗ್ತಕ್ಕಂಥ ಸಂದರ್ಭ ಒದಗಿ ಬಂದಿದೆ. ಇಪ್ಪತ್ತೆರಡನೇ ತಾರೀಕು ಶ್ರೀರಾಮ ಲಲ್ಲನ ರಾಮನ ಪ್ರತಿಷ್ಠೆ ಪ್ರತಿಷ್ಠಾಪನೆ ಆಗ್ತಾ ಇದೆ. ಇದು ನೂರ ನಲವತ್ತು ಕೋಟಿ ಹಿಂದೂಗಳ ಕನಸು ನೆನಸಾಗ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಸಾವಿರಾರು ಜನ ಕರಸೇವಕರ ಬಲಿದಾನದಿಂದ ಈ ಒಂದು ಶ್ರೀರಾಮ ಮಂದಿರ ನಿರ್ಮಾಣ ಆಗಿದೆ ಅಂತಕ್ಕಂಥದ್ದು ನಮಗೆ ನಿಮಗೆ ಗೊತ್ತಿರ್ತಕ್ಕಂಥ ವಿಚಾರ. ದಯಮಾಡಿ ಇದು ನಮ್ಮನೆಯ ಹಬ್ಬ. ಇಡೀ ರಾಷ್ಟ್ರ ಇವತ್ತು ಶ್ರೀರಾಮನ ಹಬ್ಬವನ್ನು ಆಚರಣೆ ಮಾಡೋದ್ರ ಮುಖಾಂತರ ಗೌರವವನ್ನು ಸೂಚಿಸ್ತಾ ಇದೆ. ನಮ್ಮೆಲ್ಲ ಹಿಂದೂ ಬಾಂಧವರು, ಬಿ ಜೆ ಪಿ ಕಾರ್ಯಕರ್ತರು, ಮುಖಂಡರುಗಳು ದಯಮಾಡಿ ಇಪ್ಪತ್ತೆರಡನೇ ತಾರೀಕು ತಮ್ಮ ಗ್ರಾಮದಲ್ಲಿರ್ತಕ್ಕಂಥ ಶ್ರೀರಾಮ ಆಂಜನೇಯ ಸ್ವಾಮಿಗೆ ಮತ್ತು ಪೂಜೆಯನ್ನು ಮುಗಿಸ್ಕೊಂಡು ತಾವೆಲ್ಲರೂ ಕೂಡ ಕುಣಿಗಲ್ನ ಗ್ರಾಮ ದೇವತೆ ಸರ್ಕಲ್ ಹತ್ರ ಬರಬೇಕು.
ನೂರಾರು ವರ್ಷದಿಂದ ಪರಕೀಯರ ದಾಳಿಗೆ ತುತ್ತಾಗಿ ನಲುಗಿದ್ದ ನನ್ನ ರಾಮ ಮಂದಿರ ಈಗ ಉದ್ಘಾಟನೆ ಆಗ್ತಾ ಇದೆ. ಇಂಥ ಒಂದು ಸುಸಂದರ್ಭ ನಮ್ಮೆಲ್ಲರ ಪುಣ್ಯ. ಹಾಗಾಗಿ ಈ ಒಂದು ಶುಭ ಸಂದರ್ಭಕ್ಕೆ ತಾವೆಲ್ಲ ಸಾಕ್ಷಿಯಾಗಬೇಕು. ಕುಣಿಗಲ್ನ ಮನೆ ಮನೆಯಿಂದ ತಾಯಂದಿರು, ಎಲ್ಲ ಯುವಕರು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಭಾಗ್ಯ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು, ಶ್ರೀರಾಮಚಂದ್ರನ ಆಶೀರ್ವಾದ ಪಡಿಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಜೈ ಶ್ರೀರಾಮ್. ಐನೂರು ವರ್ಷಗಳ ಹೋರಾಟದ ಫಲ ಇಂದು ನಮ್ಮ ಭಾರತ ದೇಶಕ್ಕೆ ಒಂದು ಸುಸಂದರ್ಭ ಒದಗಿದೆ. ಆ ರಾಮನ ಪುನರ್ ಪಟ್ಟಾಭಿಷೇಕ ಆಗ್ತಾ ಇದೆ. ಆ ಪಟ್ಟಾಭಿಷೇಕನ ಕುಣಿಗಲ್ನಲ್ಲೂ ನಾವು ವಿಜಯೋತ್ಸವವಾಗಿ ಆಚರಿಸ್ತಾ ಇದ್ದೀವಿ. ಎಲ್ಲ ಹಿಂದೂಗಳು ಅವರ ಅಂಗಡಿ ಮುಗ್ಗಟ್ಟುಗಳನ್ನು ಬಾಗಿಲಾಕಿ ಈ ರಾಮೋತ್ಸವದಲ್ಲಿ ಪಾಲ್ಗೊಳ್ಳಬೇಕು ಅಂತ ನಮ್ಮ ರಾಮ ಸಮಿತಿ ಪರವಾಗಿ ತಮ್ಮೆಲ್ಲರನ್ನು ಪ್ರಾರ್ಥಿಸ್ಕೊಳ್ತೇವೆ.
ಅಯೋಧ್ಯೆಯಲ್ಲಿ ನಡೆಯುವ ಒಂದು ರಾಮ ಪ್ರತಿಷ್ಠಾಪನೆ ಪಟ್ಟಾಭಿಷೇಕನೇ ಹೇಳ್ಬೋದು, ಎರಡನೇ ಪಟ್ಟಾಭಿಷೇಕ. ಆ ಪಟ್ಟಾಭಿಷೇಕಕ್ಕೆ ಇದಕ್ಕೆಲ್ಲ ಕಾರಣವು ಇವತ್ತಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು.
ನಾಳೆ ಏನು ಮರ್ಯಾದಾ ಪುರುಷೋತ್ತಮ ಪ್ರಭು ಶ್ರೀರಾಮನ ಒಂದು ಪಟ್ಟಾಭಿಷೇಕ. ಪಟ್ಟಾಭಿಷೇಕ ಅಂದರೆ ತಪ್ಪಾಗಲಾರದು. ಯಾಕೆಂದರೆ ತ್ರೇತಾಯುಗದಲ್ಲಿ ಏನು ಅಯೋಧ್ಯೆಯಲ್ಲಿ ರಾ ಶ್ರೀರಾಮಚಂದ್ರರು ವನವಾಸ ಹೋಗಿದ್ರು, ನಿಜವಾದ ವನವಾಸ ಮುಕ್ತಾಯಗೊಳಿಸಿ ಈಗ ಪ್ರಭು ಶ್ರೀರಾಮಚಂದ್ರ ಅಲ್ಲಿ ನೆಲೆಗೊಳ್ತಾ ಇದ್ದಾರೆ.
ರಾಮ ನಮ್ಮ ಹಕ್ಕು. ರಾಮ ಜನ್ಮಭೂಮಿಯಲ್ಲಿ ರಾಮಲಲ್ಲನ ಪ್ರತಿಷ್ಠಾಪನೆ ನಡೀತಾ ಇದೆ. ಸರ್ವ ಹಿಂದೂಗಳು ಕೂಡ ಭಾಗವಹಿಸಬೇಕು, ಅದು ಹಿಂದೂಗಳ ಕರ್ತವ್ಯ ಕೂಡ. ಅದೇ ರೀತಿ ಕುಣಿಗಲ್ ನಡೀತಿರತಕ್ಕಂಥ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಸಮಗ್ರವಾಗಿ ಇಡೀ ಕುಣಿಗಲ್ ಜನತೆ ಭಾಗವಹಿಸಬೇಕು ಅಂತ ನಾನು ಕೇಳ್ಕೊತೀನಿ.
ಜೈ ಶ್ರೀರಾಮ್. ನಮ್ಮ ತಾಲೂಕಿನ ಜನತೆಗೆ ಒಳ್ಳೆಯ ಸುಸಂದರ್ಭ ಬಂದಿದೆ. ಎಲ್ಲ ಜನಗಳು ಬಂದು ರಾಮೋತ್ಸವದಲ್ಲಿ ಭಾಗವಹಿಸಬೇಕೆಂದು ತಮ್ಮಲ್ಲಿ ಕಳಕಳಿಯ ಮನವಿ.
ಜೈ ಶ್ರೀರಾಮ್. ತಾಲೂಕಿನ ಸಮಸ್ತ ನಾಗರಿಕರಲ್ಲಿ ಮನವಿ. ಏನು ಸೋಮವಾರ ದಿನ ಅಯೋಧ್ಯೆಯಲ್ಲಿ ರಾಮಲಲ್ಲಾ ಒಂದು ದೇವಾಲಯ ಉದ್ಘಾಟನೆ ಆಗ್ತಾ ಇದೆ. ಅದರ ಪ್ರಯುಕ್ತ ಎಲ್ಲರೂ ಕೂಡ ತಾಲೂಕಿನ ಕುಣಿಗಲ್ ಸರ್ಕಲ್ನಲ್ಲಿ, ಗ್ರಾಮ ದೇವತೆ ಸರ್ಕಲ್ನಲ್ಲಿ ಎಲ್ಲರೂ ಕೂಡ ಬಂದು ಭಾಗವಹಿಸಿ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತ ಕುಣಿಗಲ್ ನಾಗರಿಕರಲ್ಲಿ ನಾನು ಮನವಿನ ಮಾಡ್ಕೊಂಡು.
ಐನೂರ ಎಪ್ಪತ್ತು ವರ್ಷಗಳಿಂದ ಕನಸಾಗಿ ಉಳಿದಂಥ ರಾಮ ಅಯೋಧ್ಯೆಯ ಶ್ರೀ ಪ್ರಭು ಶ್ರೀರಾಮ ಮಂದಿರವು ಇಪ್ಪತ್ತೇಳನೇ ತಾರೀಕು ಉದ್ಘಾಟನೆಗೊಳ್ಳಲಿದೆ. ಈ ಉದ್ಘಾಟನೆಯ ದಿನವನ್ನು ನಾವೆಲ್ಲ ಪ್ರತಿಯೊಬ್ಬ ಹಿಂದೂಗಳು ಸಾಕ್ಷಿಯಾಗಿ, ಕಾರಣೀಭೂತರಾಗಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು, ರಾಮನ ಕೃಪೆಗೆ ಪಾತ್ರರಾಗಬೇಕಂತೇಳಿ ನಾನು ನಿಮ್ಮ ಮೂಲಕ ಕೇಳ್ಕೊತೀನಿ.
ಜೈ ಶ್ರೀರಾಮ್. ಹಿಂದೂಗಳ ಮಹದಾಕಾಂಕ್ಷೆಯಾಗಿದ್ದಂಥ ಶ್ರೀರಾಮ್ ಲಲ್ಲನ ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಆಗ್ತಾ ಇದೆ. ಇದಕ್ಕೆ ಎಲ್ಲ ಹಿಂದೂಗಳು ಭಾಗವಹಿಸಬೇಕು ಅಂತೇಳಿ ಕೇಳ್ಕೊತಾ ಇದ್ದೀನಿ.
ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. ಐನೂರು ವರ್ಷದ ಕನಸು ನನಸಾಗಿದೆ. ಇಪ್ಪತ್ತ ಎರಡನೇ ತಾರೀಕು ಸೋಮವಾರ ರಾಮನ ಉತ್ಸವವನ್ನು ಮಾಡ್ತಾ ಇದ್ದೀವಿ. ಯುವಕ ಮಿತ್ರರು ಎಲ್ಲರೂ ದಯಮಾಡಿ ಗ್ರಾಮದೇವ ಸರ್ಕಲ್ಗೆ ಬಂದ್ಬಿಟ್ಟು ಎಲ್ಲರೂ ಒಗ್ಗಟ್ಟಾಗಿ ಒಂದು ರಾಮೋತ್ಸವ ಮಾಡೋಣ. ದಯಮಾಡಿ ಯುವಕ ಮಿತ್ರರು ಎಲ್ಲರೂ ಬರಬೇಕಂತ ನಾನು ಈ ಮುಖ ಕೇಳ್ಕೊತೀನಿ. ನಮಸ್ಕಾರ.
ಜೈ ಶ್ರೀರಾಮ್. ಕುಣಿಗಲ್ನಲ್ಲಿ ರಾಮನ ಒಂದು ಭಜನೆ ಮತ್ತು ಎಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ತಾವೆಲ್ಲರೂ ಕೂಡ ಪ್ರೊಸೆಷನಲ್ಲಿ ಮತ್ತು ರಾಮನ ಮೆರವಣಿಗೆ ಇದೆ. ತಾವೆಲ್ಲರೂ ಕೂಡ ಕಳಸ ಮತ್ತು ಎಲ್ಲ ಮಹಿಳೆಯರು ಆಗಮಿಸಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತೇನೆ.
ಇಲ್ಲಿ ಕುಣಿಗಲ್ಲಲ್ಲಿ ಗ್ರಾಮದೇವತೆ ದೇವಸ್ಥಾನದಲ್ಲಿ ಇಪ್ಪತ್ತೇಳನೇ ತಾರೀಕು ಶ್ರೀರಾಮ ಪಟ್ಟಾಭಿಷೇಕ ಮಾಡಿಕೊಂಡಿದ್ದೀವಿ. ಎಲ್ಲ ಸವಿತಾಗಳು ಸವಿತಾ ಬಂಧುಗಳು ಬಂದು ಪಾಲ್ಗೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಸಾವ ಸಾವಿರಾರು ಹಿಂದೂ ಕಾರ್ಯಕರ್ತರ ಬಲಿದಾನದ ಹೋರಾಟದ ಸುರ ಏನು ಹೋರಾಟ ಮಾಡಿದ್ರು, ಇವತ್ತು ಇಪ್ಪತ್ತೆರಡನೇ ತಾರೀಕು ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ.
ಏನಿವತ್ತು ಅಯೋಧ್ಯೆಯಲ್ಲಿ ಸಾವಿರಾರು ಕರಸೇವಕರ ಬಲಿದಾನದಿಂದ ಇವತ್ತು ಅಯೋಧ್ಯೆಯಲ್ಲಿ ಶ್ರೀರಾಮನ ಪಟ್ಟಾಭಿಷೇಕ ಆಗ್ತಾ ಇದೆ. ಆದ್ರಿಂದ ಮನೇಲಿ ಮಲಗಿರೋ ಹಿಂದೂ ಯುವಕರೆಲ್ಲ ಎದ್ದು ಮನೆಯಿಂದ ಆಚೆ ಬಂದು ನಮ್ಮ ಈ ವಿಜಯೋತ್ಸವದಲ್ಲಿ ಭಾಗಿಯಾಗಬೇಕಂತ ತಮ್ಮಲ್ಲಿ ಕೇಳ್ಕೊತೀನಿ.